ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಾತಾಡ್ತಿದ್ರು. ಆಮೇಲೆ ಸೋಮಶೇಖರ್ಗೂ ಅವರೇ ಟಿಕೆಟ್ ಕೊಟ್ಟರು. ವಿ ಸೋಮಶೇಖರ್ ಅಂತ ಮಳವಳ್ಳಿ, ಮಳವಳ್ಳಿ ಸೋಮಶೇಖರ್. ಲಿಂಗಯ್ಯನೂ ಹಳೆಯ ಬಿಡಪ್ಪ.
ಇಲ್ಲಿವರೆಗೂ ಬಂತಲ್ಲ.
ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ರಾಚಯ್ಯನವ್ರಿಗೆ ಯಾರು ಪ್ರತಿಭಾವಂತರಿದ್ದಾರೆ, ಯಾರಿಗೆ ಭವಿಷ್ಯದಲ್ಲಿ ಬೆಳೀತಕ್ಕಂಥ ಲಕ್ಷಣಗಳಿದ್ದಾವೆ, ಅದನ್ನ ಗುರುತು ಹಚ್ಚತಕ್ಕಂಥ ಒಂದು ಶಕ್ತಿ ಇತ್ತು. ಆಮೇಲೆ ಅವರು ರಾಚಯ್ಯನವರು ಇದ್ದಾರಲ್ಲ, ಬಹುಶಃ ಕರ್ನಾಟಕ ರಾಜ್ಯದ ಎಲ್ಲ ಮೇಜರ್ ಇಲಾಖೆ ಪೋರ್ಟ್ಫೋಲಿಯೋಗಳನ್ನ ಹ್ಯಾಂಡಲ್ ಮಾಡಿದ್ದಾರೆ. ಎಲ್ಲ ಮೇಜರ್ ಡಿಪಾರ್ಟ್ಮೆಂಟ್ಗಳು ಯಾವಾಗಲೂ ಕೂಡ ಬಡವರ ಪರವಾಗಿ ಇರ್ತಿದ್ರು, ಯಾವಾಗಲೂ ಕೂಡ ದಲಿತರ ಪರವಾಗಿ ಇರ್ತಿದ್ರು, ಯಾರ್ಯಾರು ಶೋಷಿತರ ಪರವಾಗಿ ಯಾವಾಗಲೂ ಕೂಡ ಇದ್ರು. ಆ ಬರವಣಿಗೆ ಮೂಲಕ, ಅವ್ರು ತೆಗೆದುಕೊಳ್ತಕ್ಕಂಥ ತೀರ್ಮಾನಗಳ ಮೂಲಕ, ನಿರ್ಣಯಗಳ ಮೂಲಕ ಬಡವರ ಪರವಾಗಿ ಯಾವಾಗಲೂ. ಆಫೀಸ್ ಹೋಗಿ ಕೂತ್ಕೊಳ್ಳೋದು, ಸುಮ್ಮನೆ ಕೂತ್ಕೊಳ್ಳೋದು ಕೂಡ ಟೈಮ್ ಸರಿಯಾಗಿ ರೆಡಿ ಆಯ್ತು, ಟೈಮ್ ಸರಿಯಾಗಿ ಆಫೀಸ್ನಲ್ಲಿ ಕೂತ್ಕೊಳ್ತೀವಿ. ಎಲ್ಲ ಜನಗಳನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು, ಕಷ್ಟ ಸುಖಗಳನ್ನು ಕೇಳ್ತಾ ಇದ್ರು. ಆ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಬಡವರ ಪರವಾಗಿರ್ಬೇಕು, ನೀನು ಶೋಷಿತರ ಪರವಾಗಿರ್ಬೇಕು, ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೋಸ್ಕರ ಪ್ರಯತ್ನವನ್ನು ಮಾಡಬೇಕು.
ಬಿ ರಾಚಯ್ಯನವರು ಎಂದೆಂದೂ ಅಮರ. ಅವರ ಸಾಧನೆ ಅಮರ, ಅವರ ರಾಜಕೀಯವಾಗಿ ಸಲ್ಲಿಸಿದಂತಹ ಸೇವೆ ಅಮರ ಅಂತ ಹೇಳ್ತಾ ನಾವೆಲ್ಲರೂ ಅಭಿಮಾನದಿಂದ ಹೇಳೋಣ, ಮಾಜಿ ರಾಜ್ಯಪಾಲರು ದಿವಂಗತ ಬಿ ರಾಚಯ್ಯನವರಿಗೆ, ದಿವಂಗತ ಬಿ ರಾಚಯ್ಯನವರಿಗೆ, ದಿವಂಗತ.
ಯಾವಾಗಲೂ ಹೇಳೋದು. ನಾನು ಅವರು ಹೇಳಿದಂತ ಬುದ್ಧಿವಾದ ಏನು ಹೇಳಿದ್ರು ಅದರಂತೆ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದೆ.